ಕಳಪೆ ಮಟ್ಟದ ಆಹಾರ, ಡೇಟ್ ಬಾರ್ ಆಗಿರುವ ಪದಾರ್ಥಗಳ ವಿತರಣೆಯನ್ನ ಮಾಡಲಾಗ್ತಾ ಇದೆ. ಇಂಡಿ ಪಟ್ಟಣದ ಆಶ್ರಯ ಕಾಲೋನಿಯ ಅಂಗನವಾಡಿ ಕೇಂದ್ರದಲ್ಲಿ ಕಳಪೆ ಮಟ್ಟದ ಆಹಾರ ಧಾನ್ಯ ವಿತರಣೆ ಮಾಡ್ತಾ ಇರೋದು ಬೆಳಕಿಗೆ ಬಂದಿದೆ. ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಮಕ್ಕಳಿಗೆ ಕಳಪೆ ಗುಣಮಟ್ಟದ ದವಸ ಧಾನ್ಯ ವಿತರಣೆ, ಪಾಕೆಟ್ ಮೇಲಿನ ದಿನಾಂಕ ಅಳಿಸಿ ಹಾಕಿ ಕಳಪೆ ಮಟ್ಟದ ಬೆಲ್ಲ, ಖಾರದ ಪುಡಿ, ಅರಿಶಿನ ಪುಡಿ ವಿತರಣೆ ಮಾಡ್ತಿದ್ದಾರೆ ಎನ್ನುವಂಥ ಆರೋಪವನ್ನು ಸಾರ್ವಜನಿಕರು ಮಾಡಿದ್ದಾರೆ. ಇನ್ನು ಸಂಬಂಧಪಟ್ಟ ಮೇಲಾಧಿಕಾರಿಗಳು ಭೇಟಿ ನೀಡಿ ಸೂಕ್ತ ಕ್ರಮವನ್ನು ಕೈಗೊಳ್ಳಲು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ವರದಿ ಲಾಲ್ ಸಿಂಗ್ ರಾಠೋಡ್, suddi nine TV ಇಂಡಿ.
ಹ್ಞೂ, ಮ್ಯಾಗಿಂದ ಬಂದದ. ನಾವು ಅವ್ರು ನಾವು ಎಲ್ಲ ಹೇಳಿದಾರೆ ಆಫೀಸ್ಗೆಲ್ಲ. ನಾವು
ಇಲ್ರಿ, ಅದು ಬೆಲ್ಲ ರುಚಿ ಇಲ್ಲ, ಅದು ಖಾರ ಅಂತ ಖಾರದಾಗ ಏನೂ ಇಲ್ಲ.
ನಾವು ಎಲ್ಲ ಹೇಳಿದೇವ್ರಿ, ಇದು ಮ್ಯಾಗಿಂದ ಬಂದು ರವಾ ಅದ. ಈ ತಿಂಗಳ ಮ್ಯಾಗಿಂದ ಬಂದದ, ಏನು ಮಾಡಕ್ಕಾಗಲ್ಲ. ನಾವು ಇಂಥದ್ ಕೊಟ್ಟಾರ ಕೊಟ್ಟಿದೇವತ್ ನಾವು ನಿಮ್ಗ ಹೇಳಿದೇವ್ರಿ.
ಹಾ, ಇಲ್ಲಿ ನೋಡ್ರಿ, ಇದು ಬೆಲ್ಲ ನೋಡ್ರಿ, ಇದು ಬೆ- ಬೆಲ್ಲಿನ ಮ್ಯಾಗಿಂದು ಇದು ಬೆಲ್ಲ ಅದ.
ಹ್ಮ್ ಹ್ಮ್ ಬೆಲ್ಲ ಅದ. ಹ್ಮ್
ಹಾ, ಇದು ನೋಡ್ರಿ, ಇದು ಯಾಕೆ ಕಳಸ ಹೇಳಿದ್ರು ಮ್ಯಾಗಿಂದು ಡೇಡ್ ಬಾರ್ ಆಗ್ಯದ ಇದು ಮ್ಯಾಗಿಂದು. ಇದು ಮ್ಯಾಗಿಂದು ಗಿಚ್ಚಿ ಹೊಡ್ದಾರ ಅವರು.
ಅವ್ರಿಗೆ ಕೇ ನೀವೇ ಕೇಳ್ರಿ.
ಇಲ್ಲ, ನಾ ಹೇಳಕತ್ತೀನಿ, ಯಾಕೆ ನಿಂಬಲ್ಲಿ ಮಾಲ್ ಬಂದಲ್ರಿ, ನಾ ಬಂದೆ ಹೊಡಕ.
ಹಾ, ಅದೇ ಹ್ಮ್ ಅದ.
ಹಾ, ಇದು ನೋಡ್ರಿ, ನೀವು ಏನತ್ತೀರಿ ಇದಕ್ಕ? ಖಾರ ಹತ್ತೀರಿ, ಇದು ಖಾರ ಅದ್ರಿ.
ಖಾರ ಇದು ಇದು ಮಸಾಲೆ ಪುಡಿ ಅದ್ರಿ ಇದು.
ಇದು ನಿಮ್ಮ ಬಾಯಾಗ ಹಾಕೋದು ಖಾರ ಇಲ್ಲ ಇದು. ಮತ್ತೆ ಖಾರ ಹೆಂಗ ಅಂದ್ರೆ ಗೊತ್ತಲ್ಲ.
ಉಪ್ಪಿಟ್ಟಕ್ಕೆ ಹಾಕದ್ರಿ.
ಹಾ, ಇದು ಖಾರ ರೀ.
ಉಪ್ಪಿಟ್ಟಕ್ಕೆ ಹಾಕೋದು ಮಸಾಲೆ ಪುಡಿ ರೀ.
ಹಾ, ಹ್ಯಾಂಗ್ರಿ ಮಂದಿ ಸತ್ರ ಏನ್ ಮಾಡೋ ತಿಂದು ಕರಸ್ರ ನಿಮ್ಮ ಮ್ಯಾಗಿನವ್ರು ಯಾರಾರ
ಮಸ ನಾವು ಎಲ್ಲ ತೋರ್ಸಿದೇವ್ರಿ ಅಣ್ಣ. ನಾವು ತೋರ್ಸಿದೇವಲ್ಲ, ಆಫೀಸ್ದಾಗ ತೋರ್ಸಿದೇವ್ರಿ ಎಲ್ಲ. ಮೇಡಮ್ ಅವ್ರ, ಸಿ ಡಿ ಪಿ ಅವ್ರಿಗೆ, ಮೇಡಮ್ ಅವ್ರಿಗೆ ತೋರ್ಸಿದೇವ್ರಿ.
ಮೇಡಮ್ ಇರ್ಲಿ, ಸರ್ ಇರ್ಲಿ, ನಿಮ್ದು ಯಾರು ಯಾಕಿರ್ಲ ತರಸ್ರಿ, ಅದು ತೋರಸ್ರಿ, ಏನಾರ ಏನಾರ ಎಲ್ಲ ಕೊಡ್ತೈತೆ ನಿಮ್ದು.
ಇಂಥದ್ ಬಂದದ್ರಿ, ಇದು ಹೆಂಗ್ ತೊಂದ್ರ. ಹ್ಮ್ ತೋರ್ ಆಯ್ತಲ್ಲ, ಮಾತಾಡಿನಿಲ್ರಿ. ಹ್ಮ್ ಈ ಮಾಲ್ ಬಂದದ್ರಿ. ನಾವು ಆಫೀಸದಿಂದ ಕೇಳಿದೆವು, ಮೇಡಮ್ ಇಂಥದ್ ಮಾಲ್ ಯಾರು ತೊಳಲ್ರಿ ನಮ್ಮ ಏರಿಯಾದಾಗ ತಂದಿದೇವ್ರಿ ಅಂದ್ರು ಮ್ಯಾಗಿಂದೆ ಬಂದದ, ಏನು ಮಾಡ್ಲಕ್ ಆಗಂಗಿಲ್ಲ, ಇದೊಂದು ಕೂಡ್ರಿ.
ಹಾಂ
ನಾವು ಅವ್ರಿಗೆ ಮ್ಯಾಗಿನವ್ರಿಗೆ ಹೇಳ್ತೇವೆ, ತಿಳಿಸ್ತೇವು. ಮುಂದಿನ ತಿಂಗ್ಳು ಏನಾರು ಚೇಂಜ್ ಮಾಡ್ತಾರ, ಅವಾಗ ಮತ್ತೆ ಬೇರೆ ಐಟಮ್ ಕೊಡಕತ್ರಿ.
ಮೇಡಮ್ ಅವ್ರ, ಇದು ಮುಂದೆ ಎಮ್ಮೆ ಮುಂದೆ ಎಮ್ಮೆ ತಿನ್ನಂಗಿಲ್ಲ ಅದು. ಇದು ರವಾ ಹತ್ತಿರಿ, ಹ್ಯಾಂಗ ರವಾ ಅದು ಇದು?
ಇದು ಅದೇ ಏರಿಯಾದ ಮಂದಿನೋ ಇದು ಇಂಥ ಮಾಲ್ ಕೊಟ್ಟಿರಿ.
ನಿಮ್ಮ ಮ್ಯಾಗಿನವ್ರು ಯಾರು ಇನ್ಚಾರ್ಜ್ ಅಲ್ರಿ, ಅವ್ರು ಕರಸ್ರಿ, ಅವ್ರು ಬರ್ಲಿ, ಅವ್ರು ಹೇಳ್ರಿ.
ಎಲ್ಲಿರಿ?
ನಿಮ್ಮ ಇನ್ಚಾರ್ಜ್ ಮ್ಯಾಗಿನವ್ರ ಆಫೀಸ್ನಾಗ ಯಾರಲ್ಲ, ಅವ್ರಿಗೆ ಫೋನ್ ಹಚ್ಚಿ ಕರೆಸ್ರಿ, ಇದೇನು ರವಾ ಅದ ಏನಾರ ಕೇಳ್ರಿ ಅದು.
ಮ- ಇದು ಗೋಧಿ ರವಾ.